ಹೆಂಗ ಅನಸ್ಲೆ ನಿನಗ? ನಂಗಂತೂ ಭಾರಿ ಇಷ್ಟ ಆದ್ರಪ್ಪ ಮನ್ಯಾನವ್ರೆ. ಮನ್ಯಾನವ್ರು ನಂಗೆ ಶ್ರೀಕಾಂತ್ ಅದು ಗೊತ್ತೇ ಗೊತ್ತಲ್ಲ, ಚಲೋ ಆಯ್ತು. ಅಡ್ಗಿನೂ ಮಾಡ್ಕೊಂಡ್ ಬಂದಿದ್ರು ನೋಡಿ ಸ್ವಲ್ಪ. ಮತ್ತು ನಮ್ಮ ಮನ್ಯಾನ ಅಡಿಗೆ ಎಲ್ಲ ಕುಡ್ಸಿ ಭಾಳ ಇಷ್ಟಪಡ್ತಿದ್ರು.
ಎಲ್ಲ ಸೈರಿ, ಮದುವೆಗಿಂತ ಮುಂಚೆ ಹಂಗೆಲ್ಲ ಗಂಡನ ಮನೆಗೆ ಹೆಣ್ಮಕ್ಳನ್ನ ಕರ್ಕೊಂಡು ಬರಬಾರ್ದು. ಅವು ಏನಾರ ಒಂದು ಕೆಡಕಕ್ಕವು ಏನ ಆ ಥರ ಎಲ್ಲ ಬರಬಾರ್ದು. ಅವು ಅಭಿಷೇಕನ ಇದ್ದಂಗೆ ಒಂದು ಅಳತಿ ಗೊತ್ತನ? ಏನಪ್ಪ, ಈಗಿನ ಕಾಲದ ಹುಡುಗಿಯರಿಗೆ ಏನಾರ ಹೇಳಕ್ ಹೋದ್ರೆ ನಾವು ಹುಚ್ಚರ ನಂಗೆ ಕಾಣ್ತೇವೆ ಅವ್ರ ಕಣ್ಣಿಗೆ. ಅವ ನಂಗಂತರೂ ಒಂಚೂರು ಇಷ್ಟ ಇಲ್ಲ.
ಏನಾತಮ್ಮ?
ಅಪ್ಪ, ನನ್ಗಂತರೂ ನೀವು ಆ ಹುಡುಗಿನ ಈ ಮನೆಗೆ ತಗೊಳ್ಳೋದು ನಂಗೆ ಸ್ವಲ್ಪ ಇಷ್ಟ ಇಲ್ಲಪ್ಪ. ಅಪ್ಪ ಬೇಡಪ್ಪ, ಈ ಸಂಬಂಧ ನಮಗ್ ಬೇಡ. ಏನಾತ ನಿನಗ? ಆ ಹುಡುಗಿ ನೀ ಮನೆಗೆ ತಗೊಳ್ಳೋದಕ್ಕೆ ನಿನಗೇನ್ ಸಂಬಂಧ? ಇಲ್ಲೋಡ, ಅಷ್ಟು ದೊಡ್ಡ ದೊಡ್ಡ ಮಾತಾಡೋದು ಸರಿಯಲ್ಲ. ಏನ ಸಣ್ಣ ಸಣ್ಣರಾಗಿರ್ಬೇಕು. ಏನಾತೀಗ?
ಅಕ್ಕಿನ ನಿನಗೆ ಪರಿಚಯ ಮಾಡಿಸ್ಬೇಕು ಅಂತಂದ್ರೆ ನೀನ್ ಕೈ ಸಿಗ್ಲಿಲ್ಲ. ಪಾಪ ಅವಳು ಮಾತಾಡಿಸ್ತದಳ, ಹಂಗ ಹೋದಿ. ಆ ಈಗ ನೋಡಿದ್ರೆ ಬಂದು ಆ ಸಂಬಂಧ ಬೇಡ ಅಂತ ಹೇಳತ್ತೀಯನ?
ನಾನು ಏನ್ ಹೇಳ್ತೀನಿ ಅಂತ ಸ್ವಲ್ಪ ಕೇಳ್ರಿ ನನ್ನ ಮಾತು. ಅವ ಆಕಿ ಜಗಳ ಗಂಟೆ ಅವ ಸರಿ ಇಲ್ಲ ಗೊತ್ತನ. ಈ ಮನೆಗೆ ಹೊಂದಾಣಿಕೆ ಆಗಕ್ ಸಾಧ್ಯನೇ ಇಲ್ಲ. ಅದು ನಿನಗೆ ಹೊಂದಾಣಿಕೆ ಅಂತೂ ಮೊದ್ಲಾಗಲ್ಲ. ಆಕಿ ಸರಿ ಇಲ್ಲವ, ಬೇಡ, ನನ್ನ ಮಾತು ಕೇಳು. ಜಗಳ ಗಂಟಿ ಯಾರ ಜೊತೆ ಜಗಳ ಮಾಡಿದ್ಲು? ಇನ್ಯಾರ ಜೊತೆಗೆ? ನನ್ ಜೊತೆಗೆ ಅಪ್ಪ, ಗೊತ್ತನ? ಅಯ್ಯೋ ದೇವ್ರೆ, ನಾ ಮೊನ್ನೆ ಕ್ಲಾಸ್ ಶಾಪಿಗೆ ಹೋಗಿದ್ದೆ. ಅವ ನಿಂಗೆ ಹೇಳೋದ್ ಮರ್ತೆ ಅಷ್ಟೇ. ಹೇಳೋದ್ ಮರ್ತೆ ಅಂದ್ರೆ ಸುಮ್ಮನೆ ಯಾಕೆ ಇದನ್ನ ಹೇಳ್ಬೇಕು, ನಿಂಗೆ ಬೇಜಾರಾಕೈತೆ ಅಂತ ಹೇಳಿರ್ಲಿಲ್ಲ ಅಷ್ಟೇ ನಾನು, ಗೊತ್ತನ? ಅಲ್ಲಿ ಹೋದೆ, ಹೋದ್ಮೇಲೆ ಹೇಳ್ತೀನಿ ನಿಂಗೆ ಮುಂದೆ. ನಾನು ಶಾಪ್ನಾಗ ಎಲ್ಲ ಬಟ್ಟೆ ನೋಡ್ತಾ ಇದ್ದೆ. ನಂಗೆ ಯಾಕೆ ಯಾವುದು ಇಷ್ಟ ಆಗ್ಲಿಲ್ಲ. ನಾನು ಯಾವುದು ಬೇಡ್ರಿ, ಅಷ್ಟೊಂದು ಇಷ್ಟ ಆಗ್ಲಿಲ್ಲ ಅಂದೆ. ಅಯ್ಯ, ನಮ್ಮ ಬಟ್ಟೆ ಎಲ್ಲ ಚಲೋನೇ ಅದಾವು, ನಿಮಗೆ ಇಷ್ಟ ಆಗಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ಆಹಾ, ಚಲೋ ಇಲ್ಲ ಅಂತಂದ್ರೆ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ನಮ್ಮ ಬಟ್ಟೆ ಚಲೋ ಇಲ್ಲ ಅಂತ ತಿಳ್ಕೊಂಡಿರನ? ಹಿಂಗೆಲ್ಲ ನೀವು ಹೇಳಕ್ ಹೋಗ್ಬೇಡ್ರಿ, ಮಾಡಕ್ ಹೋಗ್ಬೇಡ್ರಿ. ನಿಮ್ಗೆ ಇಷ್ಟ ಇಲ್ಲ ಬೇರೆ ಕಡೆ ತಗೋ ಹೋಗ್ರಿ. ಇಲ್ಲೇ ನಿಮ್ಗೆ ನಿಮ್ ಕಣ್ಣು ಸರಿ ಇಲ್ಲ, ನಿಮ್ ನೋಡ ನೋಟ ಸರಿ ಇಲ್ಲ, ಹಂಗ ಹಿಂಗ ಹಂಗ ಹಿಂಗ ಅಂತೇಳಿ ಉಲ್ಟಾ ಸೀದಾ ನನಗ ಮಾತಾಡ್ತಾಳವ ಗೊತ್ತನ? ನಾನು ಏನು ಒಂದು ಮಾತಂದಿಲ್ಲ, ಬರೀ ನಂಗೆ ಇಷ್ಟ ಆಗ್ಲಿಲ್ಲ ಅಂತ ಅಷ್ಟೇ ಅಂದಿದ್ದು ಗೊತ್ತನ? ಈಗ ಕೇಳ, ಉಲ್ಟಾ ನನ್ನ ಮ್ಯಾಗ ಏನಾರ ಹೇಳ್ತಾಳ, ಹಂಗಂದ್ಲು ಹಿಂಗಂದ್ಲು ಅಂತೇಳಿ. ನೀವೇನ್ ಕೇಳಕ್ಕೇನು ಹೋಗ್ಬೇಡ್ರಿ. ಆದ್ರೆ ಆಕಿ ಜಗಳ ಗಂಟೆ ಸರಿ ಇಲ್ಲ ಅಷ್ಟೇ. ಈಗೂನು ಅಷ್ಟೇ, ಅಲ್ಲೇ ಅಡಿಗೆ ಮನೆ ನಿಂತಾಳ, ನಾನು ಹೋಗಿನಿ, ಯಾರ್ ನೀವು ಅಂತ ನೋಡ್ದೆ ಆಕಿ ಆಗಿದ್ಲ. ನೀವ್ ಯಾಕೆ ಇಲ್ಲಿ ಬಂದಿರಿ ಅಂತ ಇಷ್ಟೇ ಕೇಳಿದ್ದೆ. ಅಯ್ಯ, ನೀ ಯಾರು, ಇಲ್ಲಿ ಯಾಕೆ ಬಂದಿ, ಏನ್ ಸಂಬಂಧ ಈ ಮನೆಗೆ ಅಂತಂದ್ಲ. ನಾನು ಈ ಮನೆ ಮಗಳು ಅಂದೆ. ಅಂದ್ರ ಅಯ್ಯ, ಅದಕ್ಕೆ ಯೋ ನೀನಾ ಜಗಳ ಗಂಟಿ, ನೀನ್ ಈ ಮನೆ ಮಗಳ, ನಂಗಂತೂ ಒಂಚೂರು ಇಷ್ಟ ಆಗ್ಲಿಲ್ಲ ನೀನ್ ನೋಡಿದ್ರೆ, ನೀನು ಬಾಯಿ ಬಿಗಿಯಾಗಿಟ್ಟು ಹಂಗ್ ಹಿಂಗೆಲ್ಲ ಮಾತಾಡ್ತಾಳವ.
ಏನಪ್ಪ ನಿನ್ ಜಗಳಕ್ಕೆ ಸೆನ್ಸ್ಲೆಸ್ ಇದ್ದಂಗೆ ಐತಿ ಅಲ್ಲ. ಸುಮ್ ಸುಮ್ಮನೆ ಆ ಹುಡುಗಿ ಅಷ್ಟೆಲ್ಲ ಮಾತಾಡ್ತೈತಿ ಅಂದ್ರೆ ನಂಗೆ ಯಾಕೆ ನಂಬಕ್ಕಾಗೋಲ್ತು? ಅದು ನಿನ್ ತಪ್ಪು ಏನೂ ಇಲ್ಲದೆ ಇಷ್ಟೆಲ್ಲ ಮಾತಾಡಿದ್ಲ? ಏನಪ್ಪ, ನಂಗೆ ನಿಜಕ್ಕೂ ಇದು ಏನು ಎತ್ತ ಅಂತೇಳಿ ಅರ್ಥ ಆಗ್ವಲ್ತು. ಅದು ನೀನು ಸುಮ್ಮನಿದ್ರು ಅಷ್ಟೆಲ್ಲ ಮಾತಾಡಿದ್ಲು ಅಂತ ನೀನು ಹೇಳ್ತಿ. ಏನೋ ನಂಗಂತೂ ಒಂದು ತಿಳಿವಲ್ತು.
ಏನೋ ನಂಗಂತೂ ಅರ್ಥನೇ ಆಗ್ವಲ್ತು. ನನಗೆ ನಾ ಹುಡುಗಿ ಸುಮ್ಮನೆ ಹಂಗೆಲ್ಲ ಮಾತಾಡ್ತೈತೆ ಅಂದ್ರೆ ನಂಬಿಕೆ ಇಲ್ಲ ಬಿಡ. ನಿಜ ಹೇಳ, ಏನಾರ ಅಂದ್ಯಾ? ಆ ತಪ್ಪು ನಿಂದ ಇಟ್ಕೊಂಡು ಏನಾರ ಮತ್ತೆ ಸುಮ್ ಸುಮ್ಮನೆ ಆಕಿ ಮೇಲೆ ಏನಾರ ಹೇಳತ್ತೀಯನ?
ಅಪ್ಪ, ನಿಂಗೆ ಯಾವತ್ತೂ ಮಗಳ ಮೇಲೆ ನಂಬಿಕೆ ಇಲ್ಲಲ್ಲ? ನಾನೇ ಏನ ಅಂದೆ ಅಂತ ನನ್ನೇ ಕೇಳಾತಿ. ಈಗ ಈಗ ಹಿಂಗ್ ಮಾಡೋರು, ನಾಳೆ ನೀವು ಆಕಿ ಬಂದ್ಮೇಲೆ ಹಂಗಾರೆ ನನ್ಗೆ ಮಾತಿ ಮರ್ಯಾದೆ ಕೊಡ್ತೀರಾ? ನಿಮ್ಗೆ ಈಗ ಗೊತ್ತಾಗಲ್ಲ. ನಾಳೆ ಇಲ್ಲಿ ಬಂದು ಮಾತ್ ಮಾತಿಗೂ ಜಗಳ ತೆಗಿತಾಳ, ಮಾತ್ ಮಾತಿಗೂ ಏನಾರ ಅಂತಾಳಲ್ಲ, ಅವಾಗ ಗೊತ್ತಾಕತಿ. ಅದು ಹೋಗ್ಲಿ. ಅವ ಅವ ಈಗ ನೀನ್ ಏನಂದಿ? ಎಂಗೇಜ್ಮೆಂಟಿಗೆ ಸೀರೆ ಉಟ್ಕೊಂತ ಹೇಳಿದ್ದಿಲ್ಲ? ಹಾ, ನೀನೇ ಅಂದಿಲ್ಲ, ಆ ಹುಡುಗಿ ಎಂಗೇಜ್ಮೆಂಟಿಗೆ ಸೀರೆ ಉಟ್ಕೊಂಡ್ರೆ ಇಲ್ಲ ನಾನು ಗಾಗ್ರನೇ ಹಾಕೊಂತೇನೆ ಅಂದ್ಲು. ಅನ್ನೋದಕ್ಕೆ ನಿಮ್ಮ ಅಣ್ಣನ ಕಳ್ಸೇನಿ ಗಾಗ್ರ ತಗೊಳಕ ಅಂತ ಹೇಳಿದಿಲ್ಲ? ಹೇಳಿದಿಲ್ಲ? ಮತ್ತೆ ಇಲ್ಲೇ ತಿಳ್ಕೊ, ನೀನು ಅತ್ತಿ. ಇಲ್ಲ ನಂಗೆ ಅದ್ ಬೇಡ, ನಂಗೆ ಇದ್ದೇ ಬೇಕು, ನಂಗೆ ಗಾಗ್ರಾನೇ ಹಾಕೊಳ್ಳೋದು ಅಂತ ಹೇಳಿ ನಿನ್ ಮಾತಿಗೆ ವಿರೋಧ ಮಾತಾಡಿ, ಅಂದ್ರೆ ವಿರೋಧವಾಗಿ ಹೇಳಿ ಆಕಿ ನಂಗೆ ಅದು ಬೇಡ ಇದೇ ಬೇಕು ಅಂತೇಳಿ ಹೆಂಗ್ ಹೇಳಿ ತನ್ನಿಷ್ಟ ಬಂದಂಗೆ ಮಾಡ್ಕೊಳಕತ್ತ ನೋಡಿದಿನ, ಇಲ್ಲೇ ಗೊತ್ತಾಕತಿ ಆಕಿ ಹೆಂಗದಾಳ ಅಂತೇಳಿ. ಅರ್ಥ ಮಾಡ್ಕೋ. ನಂಗೇನ ನಾ ಹೇಳ್ತೇನಲ್ವಾ, ಸರಿ ಇಲ್ಲ ಅಷ್ಟೇ.
ಏ, ಎದಕ್ ಬಾಯಿಗೆ ಬಂದಂಗೆ ಮಾತಾಡ್ತಿ? ಈಗಿನ ಕಾಲದಾಗ ಅದು ಈಗಿನ ಹುಡುಗಿ ಏನೋ ಸೀರೆ ಬೇಡ ಗಾಗ್ರ ಹಾಕೋತೀನಿ ಅಂತ ಹೇಳಿದ್ಲ ಅಷ್ಟೇ. ಅದನ್ನ ಬಿಟ್ಟು ನೀನು ಇಲ್ಲ ಬರೋದ್ ಬಣ್ಣ ಹಚ್ಚಿ ಅವನ್ ಮುಂದೆ ಹೇಳ್ಬೇಡ. ಮಮ್ಮಿ, ಈಕಿ ಮಾತು ಕೇಳ್ಬೇಡ, ಈಕಿ ಸರಿ ಇಲ್ಲ ಈಕಿ.
ವಾ ದೇವ್ರೆ, ಇನ್ನು ಹೆಂಡತಿ ಮನೆಗೆ ಬಂದಿಲ್ಲ, ಆಗ್ಲೇ ಆಕಿ ಪರ ವಹಿಸ್ಕೊಂಡು ನಂಗೆ ಹಿಂಗ್ ಮಾತಾಡತನ. ಮಾತಾಡಪ್ಪ ಮಾತಾಡ, ಏನೇನ್ ಮಾತಾಡ್ತೀಯ ಮಾತಾಡ. ನಂಗಂದ್ರೂ ಸ್ವಲ್ಪ ಇಷ್ಟ ಇಲ್ಲ ಮಮ್ಮಿ, ಪ್ಲೀಸ್ ಮಮ್ಮಿ. ಆಕಿನ್ ಮಾತ್ರ ಈ ಮನೆ ಸೊಸಿ ಮಾಡ್ಕೊಳಂಗಿಲ್ಲ ಅಷ್ಟೇ, ಮಾಡ್ಕೊಳಂಗಿಲ್ಲ. ಇದೇನ್ರಿ ಇವಳು ಹಿಂಗ ಅನ್ನಕತ್ತಾಳ?
ಏ, ಕೋಳಿ ಜಗಳ ಇದನ್ನೆಲ್ಲ ತಲೆ ಮ್ಯಾಕೊಂತಾರನ ತೆಗಿ, ಜಸ್ಟ್ ಲೀವ್ it. ಇಲ್ಲೋಡಮ್ಮ, ಏನೋ ಆಗೈತಿ, ಇನ್ಮೇಲೆ ಅವಳು ಹಂಗೆಲ್ಲ ಮಾಡಂಗಿಲ್ಲ ಆತ. ಮದ್ವೆ ಆಗಿ ಬಂದ್ಮೇಲೆ ಹಂಗೆ ಈಗ ನಾದ್ನಿ ಅಂತ ಗೊತ್ತಾಗಿರ್ತೈತಿ, ಹಂಗೆಲ್ಲ ಯಾಕೆ ಮಾತಾಡ್ತಾಳ? ಇಷ್ಟಕ್ಕೂ ನಿಮ್ಮಿಬ್ಬರ ನಡುವೆ ಏನು ನಡೀತೋ ಏನೋ ನಂಗೆ ನಿಜವಾಗ್ಲೂ ಗೊತ್ತಾಗೋಲ್ತು. ನೋಡಿದ್ರೆ ಏನೇನೋ ಹೇಳ್ತಾ ಅದಿ, ಹಿಂಗಂದ್ಲು ಹಂಗಂದ್ಲು ಅಂತೇಳಿ. ಅದೇ ನಂಗೆ ಒಂಥರ ಕನ್ಫ್ಯೂಷನ್ ಆಗ್ತಾ ಇರೋದು. ಗಾತು, ಅದೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಏನು ಬಿಟ್ಬಿಡು. ಅಣ್ಣಂದು ಎಂಗೇಜ್ಮೆಂಟ್ ಐತಿ, ಖುಷಿ ಖುಷಿಯಿಂದ ಓಡಾಡು. ನಿಂಗೆ ಯಾವ ಥರ ಡ್ರೆಸ್ ಬೇಕು ಆ ಥರ ತೊಗೊಂಡು ಹಾಕು. ಇನ್ನೂ ಏನಾರು ಸಜೆಷನ್ಸ್ ಇದ್ರೆ ನೀನು ಕೊಡು ಅವನಿಗೆ, ಹೇಳು. ಎಲ್ಲದಕ್ಕೂ ಜೊತೆಯಾಗಿರು. ಅದನ್ನ ಬಿಟ್ಟು ಸುಮ್ಮನೆ ಅಲ್ಲದೆ ಇರೋ ವಿಚಾರಕ್ಕೆಲ್ಲ ಬೇಜಾರು ಮಾಡ್ಕೊಂಡು ನಿಂದ್ರಕ್ ಹೋಗ್ಬೇಡ, ಏನ?
ತಿಳ್ದಂಗ್ ಮಾಡ್ಕೊರ್. ನಾನು ಹೇಳಿದ್ರೆ ನನ್ನ ಮಾತು ಯಾರು ಕೇಳ್ತಾರ ಬೇಕತ್ತಲ್ಲ. ನಿನಗೆ ಆಕಿ ಜೊತೆಗೆ ಮಾತಾಡಿದಲ್ಲ, ಹೆಂಗ ಅನಿಸ್ತು? ಜಗಳ ಮಾಡೋ ಥರ ಹುಡುಗಿ ಅಂತ ಅನ್ಸಿಲ್ಲ?
ಇಲ್ಲ ಮಮ್ಮಿ, ಆ ಥರ ಹುಡುಗಿ ಅಲ್ಲೇ ಅಲ್ಲ. ಎಷ್ಟು ಸಾಫ್ಟಾಗಿ ಮಾತಾಡ್ತಾಳೆ, ಎಷ್ಟು ಸಮಾಧಾನವಾಗಿರ್ತಾಳೆ. ಅವಳದು ಕ್ಲಾತ್ ಶಾಪ್ ನಾನು ನೋಡೀನಿ, ಎಷ್ಟು ಡಿಸೈನರ್ ವೇರ್ಸ್ ಅದಾವ ಗೊತ್ತಾ? ಎಷ್ಟು ಚಲೋ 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 ಡ್ರೆಸ್ ಎಲ್ಲ ಅದಾವಲ್ಲಿ ಗೊತ್ತಾ? ಅಷ್ಟೆಲ್ಲ ಚಲೋ ಚಲೋ ಇರುವ ಹೊತ್ನ್ಯಾಗ ಈಕಿ ಹೋಗಿ ಚಲೋ ಇಲ್ಲ ಅಂತ, ನಂಗೆ ಯಾವುದು ಇಷ್ಟ ಆಗಲಿಲ್ಲ ಅಂತ ಅಂದಾಳ ಅಂದ್ರೆ ಇಲ್ಲೇ ತಿಳ್ಕೊ ಏನಿರ್ಬೋದು ಹಂಗಾರೆ ಮಿಸ್ಟೇಕು ಅಂತೇಳಿ.
ಹೌದಾ?
ಮನ್ಯಾಗ ಎಷ್ಟು ಮುಂಗೋಪಿ ಅದಾಳ ಈಕಿ ಅಂತ ನಿಂಗ ಗೊತ್ತೈತಿ. ಅಲ್ಲಿ ಹೋಗಿ ಬರೇ ಡ್ರೆಸ್ ಚಲೋ ಇಲ್ಲ ಅಂತ ಅಷ್ಟೇ ಅಂದಿರ್ತಾಳ? ಏನಾರ ಒಂದು ಅಂದೇ ಅಂದಿರ್ತಾಳ. ಅದಕ್ಕೆ ಅವರು ತಲೆಕೆಟ್ಟು ಏನಾರ ಮಾತಾಡಿರ್ಬೇಕಿ. ನನಗ್ಯಾಕ ಹಂಗ ಅನಿಸ್ತೈತಿ ನೋಡವ, ಇದ್ರ ಮೇಲೆ ನಿಂಗೆ ಬಿಟ್ಟಿದ್ದು.
ಆದರೂ ಮನೆಗೆ ಒಬ್ಬ ಸೊಸಿ ಬರ್ತಾಳ ಅಂದಮೇಲೆ ಮನ್ಯಾಗಿರೋರು ಎಲ್ಲರಿಗೂ ಇಷ್ಟ ಆಗ್ಬೇಕಿ. ನಿನ್ಗೊಬ್ನಿಗೆ ಇಷ್ಟ ಆದ್ರೆ ಅದ ಹೆಂಗಪ್ಪ?
ಮತ್ತು ಅಕ್ಕಿಗೂ ಇಷ್ಟ ಆಗ್ಬೇಕಿತ್ತಲ್ಲ. ನಾಳೆ ನಾವೆಷ್ಟು ದಿನದವರು, ನಾಳೆ ಇರ್ಬೇಕಾದವ್ರ ಜೊತೆಗೆ ನೀನು ಮತ್ತು ಅಕ್ಕಿ ಎಲ್ಲರೂ ಇರ್ಬೇಕಾದವ್ರು. ನಿಮಗೆ ಇಷ್ಟ ಆಗಿ ಅವರಿಬ್ರು ಹೊಂದಾಣಿಕೆ ಆಗಲಿಲ್ಲ ಅಂದರೆ ನಾಳೆ ಹೆಂಗೆ? ಹ್ಞೂ.
ಅದಕ್ಕೆ ಮಮ್ಮಿ ಏನು ಮಾಡ್ಬೇಕಂತ ಮಾಡಿ?
ಏನಿಲ್ಲ, ಈ ಎಂಗೇಜ್ಮೆಂಟ್ನ ಸ್ವಲ್ಪ ಮುಂದೆ ಹಾಕೋದು ಒಳ್ಳೇದೇನೋ ಅಂತೀನಿ ನಾನು. ಯಾಕೋ ಇನ್ನು ನಾವು ಅರ್ಜೆಂಟ್ ಮಾಡ್ತಾ ಇದ್ದೇವನ ಅನ್ನಿಸ್ತೈತೆ. ಸ್ವಲ್ಪ ಅಂದರೆ ಈಕಿ ಮನಸ್ಸು ಆಕಿ ಮನಸ್ಸು ಹೆಂಗೈತಿ ಮನಸ್ಥಿತಿ ಅಂತೆಲ್ಲ ನೋಡೋಣ, ಆಮೇಲೆ ವಿಚಾರ ಮಾಡೋಣ ಅಂತ. ಈಕಿ ಹೇಳ್ದಂಗೆ ನಿಜವಾಗ್ಲೂ ಆ ಹುಡುಗಿ ಎಲ್ಲದಕ್ಕೂ ಜಗಳ ಮಾಡುವಂಥ ಜಗಳ ಗಂಟೆ ಆಗಿದ್ದರೆ ಏನು ಮಾಡ್ತಿ? ಮನೆ ಒಳಗೆ ಹೊಂದಾಣಿಕೆ ಇರಲ್ಲಪ್ಪ. ಅದಕ್ಕೆ ಸ್ವಲ್ಪ ನೋಡೋಣ ತಡಿ, ಕಾದು ಸ್ವಲ್ಪ ದಿನ ಮುಂದೆ ಹಾಕೋದ್ರಿಂದ ಹೆಂಗೆ ಏನು ಎತ್ತ ಅಂತ ಗೊತ್ತಾಕೈತಲ್ಲ, ಏನಂತೆ?
ಅಲ್ಲ ಮಮ್ಮಿ, ಈಗ ಅವ್ರಿಗೆ ಹೇಳೈತಿ, ಅವ್ರಿಗೆ ಹೇಳಿ ಆದಮೇಲೆ ಈ ಥರ ನಾವು ಇದು ಮಾಡಿದರೆ ಹೆಂಗಂತ. ಅವರು ನಾಳೆ ಬಿಟ್ಟು ನಾಳ್ದೆ ಅಂತೇಳಿ ಪ್ರಿಪ್ರೇಷನ್ ಮಾಡ್ಕೊತಿರ್ತಾರೆ. ಈ ಟೈಮ್ನಾಗ ನಾವು ಹೋಗಿ ಇಲ್ಲೋಡ ಸರಸ್ವತಿ, ನಾ ಒಂದೇ ಸಲ ನಿಂಗೆ ಹೇಳೋದು, ಆಕಿ ಏನ ಹೇಳಿದ್ಲ ಅಂತೇಳಿ ನೀ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಏನ ಸುಮ್ಮನೆ ಬಾಯಿ ಮುಚ್ಕೊಂಡಿರ. ಈ ಹುಡುಗರು ಹುಡುಗರು ಜಗಳದಾಗ ನಾನು ನನ್ನ ದೋಸ್ತಿ ಹಾಳು ಮಾಡ್ಕೊಳಕ್ಕೆ ತಯಾರಿಲ್ಲ. ನಾನು ಅವ್ನಿಗೆ ಹೇಳೇನಿ ಎಂಗೇಜ್ಮೆಂಟ್ ಈ ದಿನ ಅಂತೇಳಿ ಮುಗೀತು ಅಷ್ಟೇ, ಎಂಗೇಜ್ಮೆಂಟ್ ಆಗ್ಬೇಕು. ಆಕಿ ನಿನ್ನ ಮಗಳು ಏನಾರ ತಲ್ಯಾಗ ತುಂಬಿದ್ಲು ಏನಾರ ಹೇಳಿದ್ಲು ಅಂತ ಅದನ್ನ ಕೇಳಕ್ಕೆ ಹೋಗ್ಬೇಡ ನೀನು. ತಪ್ಪು ಎರಡು ಕಡೆನೂ ಆಗಿರ್ತತಿ, ಒಂದ ಕಡೆ ಆಗಿರಂಗಿಲ್ಲ. ಸುಮ್ಮನೆ ಆ ಹುಡುಗಿ ಹಂಗೆಲ್ಲ ಮಾತಾಡೈತೆ ಅಂದ್ರೆ ನಾನು ನಂಬಂಗಿಲ್ಲ ಅದನ್ನ. ತಲೆ ಕೆಡಿಸ್ಕೋಬೇಡ. ಎಂಗೇಜ್ಮೆಂಟಿಗೆ ನೀ ತಯಾರಿ ಮಾಡ್ಕೊ. ಹುಡುಗಿ ಮನೆ ಕಡೆ ಭಾಳ ಇರಲ್ಲ, ನಮ್ಮ ಕಡೆನ ಆಗ್ಬೇಕಾಗಿರೋದು ಮೇನ್ ತಯಾರಿ ಗೊತ್ತಿರಲಿ. ಯಾವುದೇ ಕಾರಣಕ್ಕೂ ನಿಂದ್ರಂಗಿಲ್ಲ ಅಷ್ಟೇ.
ಸರಿ ಆತ್ ಬಿಡ್ರಿ, ಅದಕ್ಕೆ ಸಿಟ್ಟಕ್ಕಿರಿ.
ಮಮ್ಮಿ ಹಾಲ್ ಬುಕ್ ಮಾಡ್ಬಾ ಅಂತ ಹೇಳಿದ್ದೆಲ್ಲ, ಮಾಡಿ ಬಂದನಿ.
ಸರಿನಪ್ಪ, ಊಟದ ಹೆಂಗೈತಿ ಏನೋ ನೋಡಿದೆ?
ಊಟದ್ದು ಚಲೋ ಐತಿ, ಅವ್ರದೇ ಅವರೇ ಅವರೇ ಮಾಡ್ತಾರೆ ಊಟದ ಅಡುಗೆಯವರೆಲ್ಲ ಅವ್ರ ಕಡೆನೇ ಇರ್ತಾರೆ. ಊಟದ್ದು ಚಲೋ ಐತಿ, ಊಟದ್ದು ಎಲ್ಲ ಸೇರಿ ಹಾಲ್ ಎಲ್ಲ ಸೇರಿ ಮಾತಾಡಿ ಬಂದೀನಿ ಅಡ್ವಾನ್ಸ್.
ಸರಿನಪ್ಪ. ಏನ್ ರೀತಿಯರ ಕರೆದ್ರಿ? ಫೋನ್ನಾಗೇನೋ ಭಾಳ ಭಾಳ ಮಾತಾಡಕತ್ತಿದ್ಯಲ್ಲ, ಏನದು? ಓಹೋ ಅದಾ ಅಲ್ರಿ ಅತ್ತೀರ, ಏನ್ ಭಾಳ ಭಾಳ ಮಾತಾಡತ್ತಿದ್ದೆ ಅಂದ್ರೆ ಕೇಳಿಸ್ಕೊಳ್ದಂಗೆ ಇರ್ತೀರೇನ್ರಿ ಅತ್ತೀರ ನೀವು? ಹಂಗಾರ ಕೇಳಿಸ್ಕೊಂಡಿರ್ತೀರಿ, ಆದ್ರೂ ಏನು ಎತ್ತ ಅಂತ ಕೇಳೋ ಒಂದು ಕ್ಯೂರಿಯಾಸಿಟಿ ಅಲ್ಲ. ಅಲ್ಲ, ಏನೋ ಭಾಳ ಭಾಳ ಮಾತಾಡತ್ತಿದ್ರು ಅದಕ್ಕೆ ಕೇಳಿದೆ. ಏನೋ ಮಂತನ್ ನೋಡಕ್ ಹೋಗಿದ್ರಂತಲ್ಲ. ಗೊತ್ತಾಯ್ತು, ಹೌದಿಲ್ಲ? ಇವತ್ತು ಅಶ್ವಿನಿ ಮಂತನ್ ನೋಡಕ್ ಹೋಗಿದ್ರು. ಯಾಕ ನೀವು ಹೋಗಿಲ್ಲಲ್ಲ? ಎಲ್ಲದಕ್ಕೂ ತವ್ರ ಮನಿದು ಏನಾರ ಇರ್ಲಿ ಪುಟಕ್ನ ಓಡ್ತಿದ್ದೆ ಯಾಕ? ಏನಪ್ಪ ನಂಗೇನು ಹೇಳಿಲ್ಲ ಅವ್ರು, ಹಂಗಾಗಿ ನಾ ಹೋಗ್ಲಿಲ್ಲ. ಅದವ ಬೀಗರು ಬಿದ್ರು ನಮ್ ಗೌರವ ಮರ್ಯಾದೆ ಇತ್ತಂದ್ರ ಹೇಳ್ತಿದ್ರು. ಅಲ್ಲ, ಮನ್ಯಾಗ ಯಾರಾದ್ರ ಮತ್ ಮನಿ ಹಿರಿಯರನ್ನ ಕರ್ಕೊಂಡು ಹೋಕಾರ. ನನಗೊಂದ್ ಮಾತ್ರ ಹೇಳ್ಯಾರನ, ಆ ಮಂತ್ಯಾನ್ ನೋಡಕ್ ಹೋಗೋದೈತಿ ಹಿಂಗ್ ಬಾ ಅಂತೇಳಿ ಒಂದ್ ಮಾತ್ರ ಕರ್ದಾರ ನನ್ನ. ಒಂದ್ ಮಾತ್ ನನಗೆ ಹೇಳಿಲ್ಲ. ಹೇಳಿದ್ರು ಹೋಗಿದ್ದೆ, ಒಂದ್ ಮಾತು ಹೇಳಿಲ್ಲ. ನಿಮ್ಮವ್ವ ಬೀಗರು ಅಂತ ಇಷ್ಟೆಲ್ಲ ಮಾತಾಡ್ತಾಳ, ಆಕಿಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು ಬೀಗ್ರಿಗೆ ಅಂತ ಗೊತ್ತಿಲ್ಲನ? ಯಾರ ಮಂತ್ಯಾನ್ ನೋಡಕ ಹಿರಿಯರ್ ಕರ್ಕೊಂಡ ಹೋಗುದು ಗೊತ್ತನ? ನೀ ಫೋನ್ನೇ ಮಾತಾಡೋದು ಕೇಳಿಸ್ಕೊಂಡ್ ಹೇಳ. ಅಶ್ವಿನಿ ಹೋಗಿದ್ಲಂತಲ್ಲ ಜೊತೆಗೆ, ಮದ್ವಿ ಹುಡುಗಿ ಕರ್ಕೊಂಡು ಹೋಗಾರನ ಯಾರ ಮಂತ್ಯಾನ್ ನೋಡಕ? ಆ ಮನ್ಯಾನ ಹಿರಿಯರ್ ಕರ್ಕೊಂಡು ಹೋಗಿ ಬರ್ತಾರ.
ಅಲ್ಲ ಹೋಗ್ಲಿ ಬಿಡ್ರಿ ಅತ್ತಿಯರ, ನಿಮಗೂ ಯಾವಾಗ್ಲೂ ಸುಸ್ತಿರ್ತತಲ್ಲ, ಬ್ಯಾಸರ ಹೋಗಾಕ ಅಂತಿರ್ತೀರಿ. ಆಮೇಲೆ ಸಂಕ್ಷಿಪ್ತ ಅವ್ರಷ್ಟೇ ಮಂದಿ ಹೋಗಿ ಬಂದ್ರ ಕಾಂತತ್ ಮನೆಯವ್ರ. ಮತ್ತೆ ಈಗ ನಾಳೆ ಬಿಟ್ಟು ನಾಳೆ ಫಂಕ್ಷನ್ ಐತಲ್ಲ, ನಮ್ಮ ಅರವಿಂದ್ ಬರ್ತೇನೆ ನನ್ ಕರಿಯಾಕ. ಫಂಕ್ಷನಿಗೆ ಹೋದ್ರ ಆತಪ್ಪ. ಹಾ, ಫಂಕ್ಷನಿಗೆ ಹೋದ್ರ ಆತಪ್ಪ. ಮೇನ್ ಮೇನ್ ಎಲ್ಲದಕ್ಕೂ ಬಿಟ್ಟು ಫಂಕ್ಷನ್ನಿಗೆ ಮಂದಿ ಬಂದಂಗ ಬಂದು ಹೋಗ್ಬಿಡ್ರಿ ಅಂತ ಕರಿಯಾಕ ಬರ್ತಾನೆ ನಿಮ್ಮ ತಮ್ಮ. ಅದು ಹೋಗ್ಲಿ ಬಿಡ್ರಿ ಅತ್ತಿಯರ, ಈಗ ನಮ್ಮ ತಂಗಿಗೆ ಆಯಾರ ಏನ್ ಕೊಡೋಣ ವಿಚಾರ ಮಾಡ್ರಿ. ಎಂಗೇಜ್ಮೆಂಟ್ ಗಿಫ್ಟ್ ಕೊಡ್ಬೇಕಲ್ಲ ನಾನು. ಹಾ ಹೋಗು, ಒಂದ್ ತಲಿ ಬಂಗಾರ ತರ ಹೋಗು. ಅಲ್ಲ ಯಾವ ನಿಮ್ಮ ಮನ್ಯಾಗ ತಾಯಿ ಅವು ಒಂದು ಮಕ್ಕಳು ಇರ್ತಾವ, ಇಲ್ಲ ತಾಯಿಗಳು ಇರ್ತೈತಿ, ಇಲ್ಲ ತಂದೆಗಳು ಇರ್ತೈತಿ. ಈಗ ಅಶ್ವಿನಿದು ಇನ್ನಷ್ಟು ದಿನಕ್ಕೆ ಮತ್ತೆ ಆಕಿ ಮಕ್ಕಳು. ಅಯ್ಯಯ್ಯ, ಈಗ ಎಂಗೇಜ್ಮೆಂಟ್ ಬೇರೆ, ಮತ್ತೆ ದಿನ ಬಿಟ್ಟು ಲಗ್ನ, ಲಗ್ನಕ್ಕೆ ಬೇರೆ. ಮತ್ತೆ ಏನ್ ಬೇಡ ಮನೆನಕ್ಕಿ, ನೀ ಏನ್ ಆಯಾರ್ ಕೊಡ್ಬೇಕು? ಏನ್ ಬೇಡ ಮನೆನಕ್ಕಿಯಾಗಿ ಅವೆಲ್ಲ ಏನ್ ಬೇಡ. ಫಂಕ್ಷನಿಗೆ ಬೇಕಾದ್ರೆ ಹೋಗಿ ಬಂದ್ರೆ ನಡಿತೈತಿ. ಅಕ್ಕ ತಂಗಿಯರುಗಳೆಲ್ಲ ಅವ್ರವ್ರಿಗೆ ಆಯಾರ್ ಕೊಡ್ಕೊಂತಾರನ. ಅದ್ರಾಗ ಏನ್ ತಪ್ಪೈತ್ರಿ ಅತ್ತಿಯರ? ಕೊಡೋದ್ರಾಗ ಏನ್ ತಪ್ಪೈತಿ? ಕೊಟ್ರ ಬಿಡ್ರಿ ಅತ್ತಿಯರ, ನನ್ನ ತಂಗಿಗೆ ನಾನು ಏನಾರ ಒಂದ್ ಕೊಡ್ಬೇಕಲ್ಲ, ಕೊಟ್ಬರವ. ನಾವೇನ್ ಬೇಡ ಅಂದ್ರೆ ನೀವೇನ್ ಕೇಳ್ತೀರಾ? ಅದ್ ಏನೇನ್ ಕೊಡ್ಬೇಕು ಅನಸ್ತತಿ ಎಲ್ಲ ಕೊಟ್ಕೊಂಡ್ ಕುಂದ್ರಿ, ಹೋರಿ ಕೊಡು ಹೋಗು. ಅನ್ನೇನು ಕೇಳ್ಬೇಡ. ನಾಳೆ ನಾ ಎಂಗೇಜ್ಮೆಂಟಿಗೆ ಬರಂಗಿಲ್ಲ. ನನ್ನೊಂದ್ ಮಾತ್ರ ಕರ್ದಾಳ ನಿಮ್ಮವ್ವ, ಬಾ ಮಂತೆ ನೋಡಕ್ ಹೋಗುದೈತೆ ಅಂತೇಳಿ ನಾ ಹಾಕಿದ್ನೇ ಬಿಡ್ತಿದ್ನೆ ಬೇರೆ ಮಾತು. ಆ ಕಮಲವನ್ ಕರ್ಸ್ಕೊಂಡು ಹೋಗಕತ್ತಿ ಸೆಲುಡಾಗಿದ್ದಕ್ಕಿನ್ನ ಇಲ್ಲ ಇದ್ದೂರಾಗಿದ್ದಕ್ಕಿನ್ನ ನನ್ನೊಂದ್ ಮಾತು ಕರೆಯಕ್ಕಾಗಂಗಿಲ್ಲ. ನಾನು ಏನ ನಾನು ಈ ಮನಿ ಬೀಗ್ತಿ, ಅದನ್ನ ನೆನಪಿರ್ಲಿ ಅವರಿಗೆ. ಒಂದೇ ಬೀಗ್ತಿ ನಾನು, ನನಗೆ ಗೊತ್ತು. ನಿಮ್ಮವ್ವ ಶಾಂತವನ್ ಕರಿಬೇಕಂದ್ಲು, ಆ ಕಮಲವ್ ಬ್ಯಾಡ ಅಂದ್ಲು, ನೀನ್ ಅದನ್ನೆಲ್ಲ ಫೋನ್ನೇ ಮಾತಾಡೋದು ನಾ ಕೇಳಿಸ್ಕೊಂಡೇನಿ. ಅಯ್ಯೋ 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 ಅತ್ತೀರ, ಮೂರೊತ್ತು ಕಿವಿ ಅಂತಂದು ನನ್ನ ಫೋನ್ಗೆ ಅಂಟಿಸಿರ್ತೀರಿ ಏನ? ಅಲ್ಲ ನಾ ರಾತ್ರಿ ಮಾತಾಡಿದ್ದು ಯಾವಾಗ ಕೇಳಿಸ್ಕೊಂಡ್ರಿ ನೀವು? ಹಂಗಾರೆ ಸುತ್ತಮುತ್ತಲ ಎಲ್ಲ ನೋಡ್ಬೇಕಾತ್ ನಾನು. ಅಲ್ಲ ಒಟ್ಟು ಯಾರು ಏನ್ ಮಾತಾಡ್ತಾರ ಅದನ್ನೆಲ್ಲ ಕದ್ದು ಕದ್ದು ಕೇಳಿಸ್ಕೊಂತಿರಲ್ರಿ ಅತ್ತೀರ. ಸರಿ ಏನ್ರಿ ಅತ್ತೀರ ನೀವು ಮಾಡೋದಂಗಾರ ಇದು? ಹಂಗೆಲ್ಲ ಕೇಳಿಸ್ಕೊಂತಾರನ್ರಿ ಅತ್ತೀರ? ಚೀ ಸ್ಯಾ, ನೀ ಮಾತು ತಿರ್ಗಿಸ್ಬೇಡ. ಕದ್ ಕದ್ ಕೇಳಿಸ್ಕೊ, ಕದ್ ಕದ್ ಕೇಳಿಸ್ಕೊಳಕ್ ಏನೈತಿ ಅದ್ರಾಗ? ಆ ಶಾಂತವನ್ ಕರಿಬೇಕಂತೇಳಿ ನಿಮ್ಮ ಅವ್ಗ ಅನ್ಸೈತಿ, ನನ್ನ ಒಂದ್ ಮಾತು ಕರಿಬೇಕಂತ ನಿಮ್ಮ ಅವ್ಗ ಅನ್ಸಿಲ್ಲ. ಮತ್ತೆ ಇದಕ್ಕೆ ಸಿಟ್ಟು ಬರ್ತೈತಂತೆ ಬರೋದಿಲ್ಲ ಅಂತೀಯ ನನಗ. ಅಲ್ಲ ಅದು ಮೋಸ್ಟ್ಲಿ ಮರ್ತಿರ್ಬೇಕ್ರಿ ಅತ್ತೀರ. ಇಂಥವೆಲ್ಲ ಹಗಣಗಿತ್ತಿ ಹಬ್ಬ ಮಾಡಬೇಡ. ಹಗಣಗಿತ್ತಿ ನೀನು ಏನು ಹಗಣ ಮಾಡಬೇಡ ನನ್ನಂತೆ, ನನಗೇನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಬೇಡ ನೀನು. ಬೇಕಂತೇಳಿ ಬಿಟ್ಟಿರಿ, ಬೇಕಂತೇಳಿ ಬಿಟ್ಟಿರಿ. ಅಷ್ಟು ಅಗೌರವ ನಿಮಗೆ ನಮ್ಮ ಮೇಲೆ. ಏನ ನೀವೆಲ್ಲ ಇದ್ದಂತಾರಲ್ಲ, ನಮ್ಮನ್ನ ಹೆಂಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀರಿ ಅವ್ರ ಮುಂದೆ? ಅದಕ್ಕೆ ಆ ಶಾಂತವನ್ನಾದ್ರೂ ಕರ್ಕೊಂಡು ಹೋಗ್ತೀರಿ ಉಂಡಾಡಿ ಗುಣ್ಣ ಅಂತ ಕಿನ್ನ ಆಕಿನ ಗುಂಡ್ಕಲ್ ಅಂತ ಕಿನ್ನ ಮುಂದಿಟ್ಕೊಂಡು. ಕಿಮ್ಮತ್ ಇಲ್ದಂಗ ಆಗೈತೆ ನನಗೆ ಈ ಮನ್ಯಾಗ ಕಿಮ್ಮತ್ತ. ಎದಕ್ಕೆ ಸಿಟ್ಟಕ್ಕಿರ್ರಿ ಅತ್ತಿಯರ? ಹೋಗ್ಲಿ ಬಿಡ್ರಿ, ಎಂಗೇಜ್ಮೆಂಟ್ ಫಸ್ಟ್ ನಿಮ್ಮನ್ನ ಕರೀತಾರ. ಅಲ್ಲಿ ಹೋಗಿ ಅವ್ರ ಮಂತ ನೋಡಿ ಬರೋದ್ರಾಗಾರ ಏನೈತ್ರಿ ಅತ್ತಿಯರ? ಅದ ನೋಡಾನು ಇಂಥವೆಲ್ಲ ಹೇಳ್ಬೇಡ. ಅವ್ರು ನನ್ನ ಕರ್ದಿಲ್ಲ ಅಂದ್ರ ನಿನಗೂ ಅವಮಾನನ ಅದ, ತಿಳ್ಕೊ. ಏನ ನಿನಗೂ ಅವಮಾನನೇ ಅದ. ಆ ಪಾರ್ವತಿಗೆ ಅವ್ರ ಅವನ್ ಕರೆದ್ರು, ಅವ್ರ ಅಪ್ಪನ್ ಕರೆದ್ರು, ಅನುನ ಅವ್ರ ಅತ್ತಿನ ಕರ್ದಿಲ್ಲ, ಆಕಿ ಗಂಡನು ಕರ್ದಿಲ್ಲ ಅಂತೇಳಿ ಅಸಡ್ಡೆ ಆ ಪಾರ್ವತಿ ಮುಂದೆ ನೀನ್ ಕೆಳಗ್ ಬಿದ್ದಿ. ಇದನ್ನ ಅರ್ಥ ಮಾಡ್ಕೋ. ಅವಮಾನ ಅವಮಾನ. ಹೂನ ಅಲ್ಲ, ಈಗ ನಾಳೆ ಬರ ಬೀಗ್ರ ನಿನ್ಗೆ ಯಾಕೆ ಮರ್ಯಾದೆ ಕೊಡ್ತಾರ? ಆ ಪಾರ್ವತಿಗೆ ಅವ್ರ ಕಡೆದವರಿಗೆ ನಿಮ್ಮ ಮನೆಯವ್ರಿಗೆ ಅಟ್ಟೆ ಕೊಡ್ತಾರ, ನಮ್ಗೆ ಯಾಕೆ ಕೊಡ್ತಾರ? ನಮ್ಮ ಮನೆ ಎದಕ್ಕೂ ಕರ್ದೇ ಇಲ್ಲ ಅಂತ ಅವ್ರಿಗೂ ಗೊತ್ತಾಗಿರ್ತದಲ್ಲ. ಹೋಗ್ಲಿ ಬಿಡ್ರಿ ಅತ್ಯಾರ, ಸಣ್ಣ ವಿಚಾರ ಯಾಕೆ ದೊಡ್ಡ ಮಾಡ್ಕೊಂಡು ನಿಂದಿರ್ಬೇಕು? ಕರ್ದಿಲ್ಲ ಅಂತಂದ್ರೆ ಸ್ವಲ್ಪ ಜನ ಸಾಕು, ಭಾಳ ಮಂದಿ ಬೇಡ ಅಂತ ಏನಾರ ಸುಮ್ಮನೆ ಆಗಿರ್ಬೇಕಷ್ಟೇ. ಆಮೇಲೆ ಇನ್ನೊಂದು ಏನಂದ್ರೆ, ನೋಡಕ್ ಹೊಸ್ದಾಗಿ ಏನೂ ಇಲ್ಲ. ಅಪ್ಪಾಜಿ ಫ್ರೆಂಡ್ ಅಲ್ಲ, ಫ್ರೆಂಡ್ ಮನೆಯವರೇ, ಅಪ್ಪಾಜಿಗೆ ಹೋಗಿ ಬಂದು ಗೊತ್ತಿರ್ತೈತಿ. ಹಂಗಾಗಿ ಬರೀ ಮಮ್ಮಿನ ಮತ್ತೆ ಅತ್ತಿನ ಕರ್ಕೊಂಡು ಹೋಗಿರ್ಬೇಕು. ಮತ್ತೆ ಈಕಿ ಬರ್ತೇನೆ ಅಂತ ಏನೋ ಕೇಳಿದ್ಲಂತೆ, ಅದಕ್ಕೆ ಈಕಿನ ಕರ್ಕೊಂಡು ಹೋಗ್ಯಾರ ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಏನೂ ರೀಸನ್ ಇಲ್ಲ. ಎದಕ್ಕೆ ಅತ್ತಿಯರ ಅಷ್ಟೊಂದು ಸಣ್ಣ ವಿಚಾರ ಒಯ್ದು ದೊಡ್ಡದು ಮಾಡಕತ್ತೀರಿ?
ಹಂಗನವ ನಾ ಮಾತಾಡಿದ್ರೆ ನಿನಗ ಕಡ್ಡಿ ಒಯ್ದು ಗುಡ್ಡ ಮಾಡ್ತಾಳ ಮತ್ತೆ ಅನಸ್ತತಿ. ಅರ್ಥ ಮಾಡ್ಕೋ, ವಿಚಾರ ಮಾಡು. ಆ ಶಾಂತವನ್ ಕರಿತೀನಿ ಅಂದವ್ರಿಗೆ ನನ್ನ ಕರಿಬೇಕಂತ ಯಾಕೆ ಅನ್ಸಿಲ್ಲ? ಇದನ್ನ ಕೇಳೋದು. ಆ ಯಾ ಎಂಗೇಜ್ಮೆಂಟಿಗೆ ಬರೋದಿಲ್ಲ. ಅಯ್ಯೋ ದೇವ್ರೇ, ಅಲ್ಲ ಇವ್ರು ಬರ್ಲಿಲ್ಲ ಅಂದ್ರೆ ಅಲ್ಲೇ ನಿಂದ್ರಲ್ಲ. ಆದ್ರೂ ಇವ್ರೊಬ್ರ ತಗ. ಈ ನಮ್ಮವ್ವ ಒಂದು ತಗ ಸ್ವಲ್ಪ ಕರ್ದ್ ಬಿಟ್ಟಿದ್ರೆ ಆಗೋಕೈತಿ. ಏನು ಮಂತೆ ನೋಡಕ್ಕೆ ಏನಾಕಿತ್ತು.